ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಶಿವಮೊಗ್ಗ: ಸ್ಥಳೀಯ ಬಿಜೆಪಿ ಶಾಸಕರ ವಿರುದ್ಧ ಐಎನ್‌ಟಿಯುಸಿ ಪ್ರತಿಭಟನೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸದೆ, ಯಾವುದೇ ವಿನಂತಿಗೆ ಸಮನ್ವಯ ನೀಡದೆ ನಿರ್ಲಕ್ಷ್ಯ ತೋರುತ್ತಿರುವ ಸ್ಥಳೀಯ ಬಿಜೆಪಿ ಶಾಸಕರ ವಿರುದ್ಧ ಐಎನ್‌ಟಿಯುಸಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಶಿವಮೊಗ್ಗ ಜಿಲ್ಲಾ ಐಎನ್‌ಟಿಯುಸಿ ಅಧ್ಯಕ್ಷರಾದ ಶ್ರೀ ಮಹಬೂಬ್ ಅವರ ನೇತೃತ್ವದಲ್ಲಿ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಈ ಹೋರಾಟದಲ್ಲಿ ಭಾಗವಹಿಸಿದರು. ಪ್ರತಿಭಟನೆಯಲ್ಲಿ ಮಾತನಾಡಿದ ಶ್ರೀ ಮಹಬೂಬ್ ಅವರು, ಕ್ಷೇತ್ರದ ಜನರು ತಮ್ಮ ಸಮಸ್ಯೆಗಳು, ಬೇಡಿಕೆಗಳು ಹಾಗೂ ಅಭಿವೃದ್ಧಿ ಸಂಬಂಧಿತ ವಿಷಯಗಳ ಬಗ್ಗೆ ಶಾಸಕರನ್ನು ಸಂಪರ್ಕಿಸಿದರೂ ಯಾವುದೇ ಸ್ಪಂದನೆ ಸಿಗುತ್ತಿಲ್ಲ ಎಂದು ಆರೋಪಿಸಿದರು. ಜನಪ್ರತಿನಿಧಿಗಳು ಸಾರ್ವಜನಿಕರ ಧ್ವನಿಗೆ ಕಿವಿಗೊಡಬೇಕು. ಆದರೆ ಇಲ್ಲಿನ ಬಿಜೆಪಿ ಶಾಸಕರು ಜನಸಾಮಾನ್ಯರ ಸಮಸ್ಯೆಗಳತ್ತ ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಅವರು ಕಿಡಿಕಾರಿದರು. ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ, ಕಾರ್ಮಿಕರ ಸಮಸ್ಯೆಗಳು, ಉದ್ಯೋಗ, ರಸ್ತೆ, ನೀರು, ವಿದ್ಯುತ್ ಸೇರಿದಂತೆ ಹಲವು ವಿಷಯಗಳಲ್ಲಿ ಜನರು ಕಷ್ಟ ಅನುಭವಿಸುತ್ತಿದ್ದರೂ ಶಾಸಕರು ಯಾವುದೇ ರೀತಿಯ ಸಮನ್ವಯ ಅಥವಾ ಪರಿಹಾರ ನೀಡುತ್ತಿಲ್ಲ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಈ ಸ್ಥಿತಿ ಮುಂದುವರಿದರೆ ಐಎನ್‌ಟಿಯುಸಿ ವತಿಯಿಂದ ಇನ್ನಷ್ಟು ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾ ಐಎನ್‌ಟಿಯುಸಿ ಪದಾಧಿಕಾರಿಗಳು, ಕಾರ್ಮಿಕ ಮುಖಂಡರು ಹಾಗೂ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಬಿಜೆಪಿ ಶಾಸಕರ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂತೆ ಹಾಗೂ ತಕ್ಷಣ ಕ್ಷೇತ್ರದ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳುವಂತೆ ಶಾಸಕರಿಗೆ ಆಗ್ರಹಿಸಲಾಯಿತು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು. ಈ ಪ್ರತಿಭಟನೆ ಉದ್ದೇಶಿಸಿ ನಮ್ಮ ಕಲೀಂ ಸಾಹೇಬರು ಬಂದೇ ಒಂದೆರಡು ಮಾತಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ. ನಮ್ಮ ಭಾಗದ ಸೋಮಿನಕೊಪ್ಪ ಭಾಗದ ಎಲ್ಲಾ ಚರಂಡಿಗಳು ಮುಚ್ಚೋಗಿದೆ. ಇನ್ನೇನು ಮಳೆ ಬಂದ್ರೆ ಆ ನೀರು, ಆ ಕೊಳಚೆ ನೀರು ಇಂಥ ಕೆಟ್ಟ ದುರ್ವಾಸನೆಯಿಂದ ಕೂಡಿರ್ತಕ್ಕಂತಹ ಪ್ರದೇಶವಾಗಿದೆ. ದಯವಿಟ್ಟು ದಯವಿಟ್ಟು ಇದ್ದ ನಮ್ಮ ಶಾಸಕರು, ಆಯುಕ್ತರು, ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಈ ನಮ್ಮ ಕುಂದುಕೊರತೆಗಳನ್ನ ಕೇಳಬೇಕು. ಹಾಗೆ ಇಲ್ಲಿ ಏನು ಕುಡಿಯುವ ನೀರಿನ ಸೌಲಭ್ಯವಿಲ್ಲ, ಇಲ್ಲಿ ಏನು ತೊಂದರೆಗಳಿದಾವೆ, ಅದನ್ನು ನಾವು ಎಷ್ಟೇ ಬಾರಿ ಮನವಿ ಮಾಡಿಕೊಂಡ್ರು ಸುಮಾರು 4 ವರ್ಷಗಳಿಂದ, 5-6 ವರ್ಷಗಳಿಂದ ಕೊಡ್ತಾ ಇದ್ದೀವಿ. ಚರಂಡಿಗಳೇ ಇಲ್ಲ, ಇರೋ ಚರಂಡಿಗೆ ಕ್ಲೀನ್ ಮಾಡ್ತಕ್ಕಂಥವ್ರಿಲ್ಲ. ಹಾಗಾಗಿ ನಾವೆಷ್ಟೇ ಬಾರಿ ಮನವಿ ಮಾಡಿದ್ರು ಕೂಡ ಇವತ್ತಿನ ದಿವಸ ನಮ್ಮ ಒಂದು ಮನವಿಗೆ ಸ್ಪಂದಿಸ್ತಾ ಇಲ್ಲ. ದಯವಿಟ್ಟು ಸ್ಥಳೀಯ ಶಾಸಕರು ಸ್ಥಳಕ್ಕೆ ಬರಬೇಕು, ಸ್ಥಳೀಯ ಆಯುಕ್ತರು. ಕುಡಿಯುವ ನೀರಿನ ವ್ಯವಸ್ಥೆ ವರ್ಷಾನುವರ್ಷ ಇರೋದಿಲ್ಲ. ಅಲ್ಲಿ ನೀರು, ಕುಡಿಯುವ ನೀರು, ರಸ್ತೆ, ಚರಂಡಿಗಳಾಗಿರ್ಬೋದು, ಯಾಕೆ ಈ ರೀತಿ ತಾರತಮ್ಯ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ನಮ್ಮ ಬಿಜೆಪಿ ಶಾಸಕರು, ಅಲ್ಪಸಂಖ್ಯಾತರು, ಹಿಂದುಳಿದವರು ಎಲ್ಲಿ ಜೀವನ ಮಾಡ್ತಾರೆ ಅಲ್ಲಿ ಯಾವುದೇ ರೀತಿಯ ಒಂದು ಗಮನ ಹರಿಸ್ತಾ ಇಲ್ಲ. ಇವತ್ತು ಅವರ ಗಮನ ಹರಿಸಬೇಕು ಅಂತ ಹೇಳಿ, ಅವ್ರು ಏನಿದೆ ನಮ್ಮ ಕಷ್ಟಗಳು ಕೇಳಬೇಕು ಅಂತ ಹೇಳಿ ನಾವು ಈ ರಸ್ತೆಗೆ ಬಂದಿದ್ದೀವಿ. ಸುಮಾರು ಸತಿ ನಾವು DC ಕಚೇರಿ ಹತ್ರ, ಇದು ಇಲ್ಲಿವರೆಗೂ ಬೆಳಗಾಂ ಅಧಿವೇಶನಕ್ಕೂ ಹೋದ್ರು ಕೂಡ ನಾನು ಮನವಿ ಕೊಟ್ಟಿದ್ದೆ ನನ್ನ ಮೊದಲು ಸರ್. ಬೀದಿ ಬೀದಿಗಳಲ್ಲಿ ನಿಂತು ನಾವು ಪ್ರತಿಭಟನೆ ಮಾಡಿದ್ರೆ ನಮ್ಮ ಮಾತನ್ನ ಕೇಳ್ತಾ ಇಲ್ಲ, ನಮಗೆ ಯಾವುದೇ ರೀತಿ ಸ್ಪಂದನೆ ಮಾಡಿಸ್ತಾ ಇಲ್ಲ. ಹಾಗಾಗಿ ದಯವಿಟ್ಟು ಈ ಸಂಬಂಧಪಟ್ಟ ನಮ್ಮ DC ಸಾಹೇಬರು ನಮ್ಮ ಸ್ಥಳಕ್ಕೆ ಆಗಮಿಸಬೇಕಂತ ನಾನು ಕೇಳ್ಕೊಳ್ತೇನೆ. ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಈಗ ನಮ್ಮ ಗ್ರಾಮವನ್ನು ಉದ್ದೇಶಿಸಿ ಇವತ್ತು ನಮ್ಮ ಕರೀಂ ಪಾಷಾ ಅವರು ಬಹಳ ಮಾತಾಡಿದ್ರು. ಅವರಿಗೆ ನಮ್ಮ ಗ್ರಾಮದ ಸಮಸ್ಯೆಗಳ ಬಗ್ಗೆ ಬಹಳ ಅರಿವು ಮಾಡ್ಕೊಳ್ಳೋದಿದೆ. ಕರೀಂ ಸಾಹೇಬ್ರೆ, ನಿಜವಾಗ್ಲೂ ನೋಡಿ ನಾಚಿಕೆ ಆಗ್ತದೆ. ನೋಡಿ, ಇಲ್ಲಿ ನಗರಸಭೆ ಅಧಿಕಾರಿ ಬಂದಿದ್ದಾರೆ. ಅವರನ್ನ ಸ್ವಲ್ಪ ನಾನೇನ್ ಹೇಳ್ತೀನಿ, ಮನವಿ ತಗೊಳ್ಳೋಕ್ಕಿಂತ ಮೊದಲು ನಮ್ಮ ಏರಿಯಾದಲ್ಲಿ 4 ವರ್ಷದಿಂದ ತೆಗೆದೇ ಇರ್ತಕ್ಕಂಥ ಕಸ ಹುಳಗಳು ಏನಿದೆ ಅದು ಕಣ್ಣಾರೆ ನೋಡ್ಕೊಂಡು ಹೋಗ್ಬೇಕು. ನಿನ್ನೆ ನಾನು ಅಧಿಕಾರಿಗಳ ಗಮನಕ್ಕೆ ಸರ್, ನಾವು ಇಲ್ಲಿ ಮಾಡ್ತಾ ಇರ್ತಕ್ಕಂಥ ತೊಂದರೆ ಕೊಡೋದಕ್ಕೆ ಖಂಡಿತವಾಗಿ ಅಲ್ಲ ಸರ್. ಈ ಪ್ರತಿಭಟನೆ ಮಾಡ್ತಾ ಇರೋದು ನಿಮ್ಗೆ ಹೇಳಿದೀವಿ, 4 ವರ್ಷ ಆಯ್ತು ಚರಂಡಿಗಳಾಗಿಲ್ಲ, ಅಲ್ಲಿ ಹುಳ ಎಲ್ಲ ಬಿದ್ದಿದ್ದಾವೆ. ಈಗ ನಾವು ಮಹಾನಗರ ಪಾಲಿಕೆಯಲ್ಲಿ ಕೊಟ್ಟಿದ್ದೀವಿ. ಎಲ್ಲಕ್ಕಿಂತ ಬಹಳ ದೊಡ್ಡ ಕಾರಣ ಅಂತಂದ್ರೆ ನೋಡಿ, ನಮ್ಮ ಸೋಮಿನಕೊಪ್ಪದಲ್ಲಿ 5 ಏರಿಯಾಗಳಲ್ಲಿ ನೀರು ಹೋಗೋ ಚರಂಡಿನೇ ಇಲ್ಲ, ಚರಂಡಿನೇ ಇಲ್ಲ ಅಲ್ಲಿ. ಆ ನಿವಾಸಿಗಳು ಮಳೆ ಬಂತಂದ್ರೆ ಸೀದಾ ಅವ್ರ ಮನೆಗೆ ಹೋಗ್ತಾರೆ. ನಾನು ಸುಮಾರು ಸತಿ ಅಧಿವೇಶನದಲ್ಲಿ ನಾನು ಶೋಷಿತ ಸಮುದಾಯ ವೇದಿಕೆ ಜಿಲ್ಲಾಧ್ಯಕ್ಷನಾಗಿದ್ದೆ. ನಾನು 6 ವರ್ಷದಿಂದ ಮನವಿಗಳು ಕೊಡ್ತಾ ಇದ್ದೀನಿ, ಪ್ರತಿಭಟನೆ ಮಾಡ್ತಾ ಇದ್ದೀನಿ. ಯಾರಾದ್ರೂ ಕೂಡ ನಮ್ಮ ಇಂಥ ಗಮನ ಹರಿಸಿಲ್ಲ. ಇಲ್ಲಿ ಸ್ಥಳೀಯರು ನಮ್ಮ ಏನು ಕೌನ್ಸಿಲರ್ ಆಗಿದ್ರು, ಅವರು ಒಂದು ಈಶ್ವರಪ್ಪ ಅವರ ಕಾಲದಲ್ಲಿ 1 ಕೋಟಿ 30 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ರು. ಅದನ್ನ ಬೇರೆ ಕಡೆ ಹಾಕ್ತಿದ್ರು. ಇಲ್ಲಿ ಸ್ಲಮ್ಮಿಗೆ ಹಾಕ್ತಾರ ದುಡ್ಡು ಅಂತ ಹೇಳಿ ಹಾಕಿದ್ರು. ದ್ವಿಮುಖ ನೀತಿ ಮಾಡಿದ್ರು. ನಾವೆಲ್ಲ ನೋಡ್ತಾನೆ ಬಂದಿದ್ದೀವಿ. ಇಲ್ಲೆಲ್ಲ ವೀಕ್ಷಣೆ ಮಾಡ್ಕೊಂಡು ಬಂದಿದ್ದಾರೆ. ದಯವಿಟ್ಟು ಇಲ್ಲಿ ಆ ನೀರು ಬರ್ತಕ್ಕಂಥದ್ದು ನೀವು ಧ್ವನಿ ಎತ್ತಬೇಕು. ನೀವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಿಳಿಸ್ಬೇಕು. ಆಮೇಲೆ ನಮ್ಮ ಹೊಸೂರು ಭಾಗದಲ್ಲಿ ಸರ್ ಕುಡಿಯಲಿಕ್ಕೆ ನೀರಿಲ್ಲ. ಇದೇ ಪಕ್ಕದಲ್ಲಿ ಅವರು 3 ಕಿಲೋಮೀಟರ್ ನಡ್ಕೊಂಡು ಬಂದು ಗಾಡಿಯಲ್ಲಿ ಬಂದು ಇಲ್ಲೆಲ್ಲ ನೀರು ಎತ್ಕೊಂಡು ಹೋಗುವಂತ ಸಿಕ್ಕಾಪಟ್ಟೆ ಅವರು ಕೂಡ ಮನವಿ ತಂದಿದ್ದಾರೆ. ಅದನ್ನು ನೀವು ಸ್ವೀಕಾರ ಮಾಡಬೇಕು. ಹಾಗೆ ನಮ್ಮ ಏನು ಚರಂಡಿಗಳಿಗೆ ನಾವೇನು ಕೇಳ್ತಾ ಇದ್ದೀವಿ ಸರ್, ದಯವಿಟ್ಟು ಈ ಚರಂಡಿಗಳು ಹಾಕ್ಬೇಕು. ಅಲ್ಲಿ ಮೂಲಭೂತ ಸೌಕರ್ಯ ಕೊರತೆ ಇದೆ. ನಲ್ಲಿಗಳು ಬಂದಿದ್ದಾವೆ, ನಲ್ಲಿಗಳಿಗೆ ಟ್ಯಾಪ್ಗಳು ಹಾಕಿಲ್ಲ, ನೀರು ಅದಕ್ಕೆ ಇದೆಲ್ಲ ತೊಂದರೆಗಳು ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವು ಇದಕ್ಕೆ ಈ ಕಡೆ ನೀವು DC ಸಾಹೇಬ್ರ ಹತ್ರ ಮಾತಾಡಿ ನಮ್ಮ ಸಮಸ್ಯೆಯನ್ನ ಒಂದು ಮೀಟಿಂಗ್ ಅಲ್ಲಿ ಇಟ್ಟು ಬಂದು ಸ್ಥಳಕ್ಕೆ ಧಾವಿಸಿ ಬಂದು ನೋಡ್ಬೇಕು ಅಂತ ಹೇಳಿ ನಾನು ನಿಮ್ಮ ಹತ್ರ ಮನವಿ ಮಾಡ್ತಾ, ನಮ್ಮ ಊರಿನ ಪರವಾಗಿ ನಮ್ಮ HMC ಅಧ್ಯಕ್ಷರು ಬಂದಿದ್ದಾರೆ, ಆಮೇಲೆ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಬಂದಿದ್ದಾರೆ, ಆಮೇಲೆ ನಮ್ಮ ಜಾಮಾ ಮಸೀದಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಹಾಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲ ಧನ್ಯವಾದಗಳು ಹೇಳ್ತಾ, ನಮ್ಮ ವಿಜಯಲಕ್ಷ್ಮಿ ಪಾಟೀಲ್ ಅವರು ಮಾಜಿ ಮಹಾಪೌರರು, ಹಾಗೆ ನಮ್ಮ ಸ್ಟೆಲ್ಲಾ ಮಾರ್ಟಿನ್ ಅವರು ಮೈನಾರಿಟಿ ರಾಜ್ಯ ಲೀಡರು, ಹಾಗೆ ನಮ್ಮ ರಜಿಯಾ ಅವರು, ಹಾಗೆ ನಮ್ಮ ಅಡ್ಡೂರ್ ಸಾಹೇಬರು ಬಂದಿದ್ರು, ಕಲೀಂ ಪಾಷಾ ಅವರು ಬಂದಿದ್ರು, ಮೈನಾರಿಟಿ ಅಧ್ಯಕ್ಷರು ಸಮೀನಾ ಅವರು, ಹಾಗೆ ನಮ್ಮ ಸೋಮಿನಕೊಪ್ಪದ ಎಲ್ಲ ಆಟೋ ಡ್ರೈವರ್ಸ್ಗಳು ಕೂಡ ಈಗ ಪ್ರತಿಭಟನೆ ಭಾಗಿಯಾಗಿದ್ದಾರೆ. ಅವರಿಗೆಲ್ಲ ಹೇಳ್ತಾ ನಮಗೆ ನಮ್ಮದೇ ಸರ್ಕಲ್ ಅವರಾದ ನನ್ನ ಸಾಹೇಬರು ಸಂತೋಷ್ ಕುಮಾರ್ ಅವರು ನಮಗೆ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವರಿಗೂ ನಾನು ಧನ್ಯವಾದಗಳು ಹೇಳ್ತಾ, ಆದಷ್ಟು ಬೇಗ ಇಲ್ಲಿ ಒಂದ್ ಸ್ವಲ್ಪ ನೀವು DC ಗಮನಕ್ಕೆ ತಂದು ಈ ಕೆಲಸ ಮಾಡ್ಕೊಡ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ನಾಯಿಗಳು ಕೂಡ.